ಸ್ಮಾರ್ಟ್ ಯುಗದಲ್ಲಿ ಎಲ್ಲ ಕಡೆಯೂ ಸ್ಮಾರ್ಟ್ಫೋನ್ ಆವರಿಸಿಕೊಂಡಿದ್ದರೂ ಲ್ಯಾಪ್ಟಾಪ್ ಬಳಕೆ ಮಾತ್ರ ಕಡಿಮೆಯಾಗಿಲ್ಲ. ಸ್ಕೂಲ್ ಮಕ್ಕಳಿಂದ ತೊಡಗಿ ನಿವೃತ್ತ ಜೀವನ ನಡೆಸ್ತಾ ಇರುವ ಹಿರಿಯರು ಕೂಡ ಈ ಲ್ಯಾಪ್ಟಾಪ್ ಬಳಕೆ ಮಾಡ್ತಾರೆ. ಲ್ಯಾಪ್ಟಾಪ್ ನಿತ್ಯ ಬಳಸುವವರು ಅದರಲ್ಲಿನ ಕೆಲವು ಸರಳ ಸೆಟ್ಟಿಂಗ್ಸ್ ಮತ್ತು ಟ್ರಿಕ್ಸ್ ಬಗ್ಗೆ ತಿಳಿದುಕೊಂಡ್ರೆ ಅವರಿಗೆ ವೇಗವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಪ್ರತಿಯೊಂದಕ್ಕೂ ಸರ್ವಿಸ್ ಸೆಂಟರ್ಗೆ ಭೇಟಿ ನೀಡುವ ಅವಶ್ಯಕತೆ ಉಂಟಾಗುವುದಿಲ್ಲ. ಲ್ಯಾಪ್ಟಾಪ್ನಲ್ಲಿ ಇಂಪಾರ್ಟೆಂಟ್ ಕೆಲಸವನ್ನು ಮಾಡುವಾಗ ಅದು ಸರಿಯಾಗಿ ಕಾರ್ಯನಿರ್ವಹಿಸದಿದ್ರೆ ಎಲ್ಲಿಲ್ಲದ ಕೋಪ ಬಂದುಬಿಡುತ್ತೆ. ಅನೇಕ ಜನ ಈ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಆದರೆ ಈ ಸಮಸ್ಯೆಯನ್ನ ಹೇಗೆ ಹೋಗಲಾಡಿಸಬೇಕು ಅಂತ ಅನೇಕರಿಗೆ ತಿಳಿದಿಲ್ಲ. ಬೆಳಗಿನಿಂದ ರಾತ್ರಿಯವರೆಗೂ ಲ್ಯಾಪ್ಟಾಪ್, ಕಂಪ್ಯೂಟರ್ ಮುಂದೆ ಕುಳಿತು ಕೆಲಸ ಮಾಡ್ತಿರುವಾಗ ಇದನ್ನು ಸರಿಪಡಿಸಿಕೊಳ್ಳೋದು ಉತ್ತಮ. ಇದಕ್ಕಾಗಿ ನೀವು ಸರ್ವಿಸ್ ಸೆಂಟರ್ಗೆ ಭೇಟಿ ಕೊಡಬೇಕಾಗಿಲ್ಲ ಅಥವಾ ಹಣವನ್ನು ಕೂಡ ಖರ್ಚು ಮಾಡಬೇಕಾಗಿಲ್ಲ. ನೀವು ಇದನ್ನು ಮನೆಯಲ್ಲಿಯೇ ಸರಿಪಡಿಸಿಕೊಳ್ಳಬಹುದು. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುವಾಗ ಜನ ಬ್ರೌಸರ್ನಲ್ಲಿ ಐದರಿಂದ ಆರು ಟ್ಯಾಬ್ ತೆರೆದು ಇಟ್ಕೊಂಡಿರ್ತಾರೆ. ಆದರೆ ಹೀಗೆ ಮಾಡಿದಾಗ ಲ್ಯಾಪ್ಟಾಪ್ ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ. ನೆನಪಿಡಬೇಕಾದ ಒಂದು ವಿಷಯವೆಂದರೆ, ನಿಮ್ಮ ಬ್ರೌಸರ್ನಲ್ಲಿ ನೀವು ಹೆಚ್ಚು ಟ್ಯಾಬ್ಗಳನ್ನು ತೆರೆದ್ರೆ ರ್ಯಾಮ್ ಅಥವಾ ಪ್ರೊಸೆಸರ್ ಹೆಚ್ಚು ಒತ್ತಡವನ್ನು ಪಡೆಯುತ್ತೆ. ಪರಿಣಾಮ ಅದು ನಿಧಾನವಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಆದ್ರಿಂದ ಕಡಿಮೆ ಟ್ಯಾಬ್ಗಳನ್ನು ತೆರೆದಿರುವಂತೆ ಕೆಲಸ ಮಾಡಿ. ಅಗತ್ಯವಿರುವ ಟ್ಯಾಬನ್ನು ಮಾತ್ರ ತೆರೆದಿಡಿ, ಅನಗತ್ಯ ಟ್ಯಾಬ್ಗಳನ್ನು ಕ್ಲೋಸ್ ಮಾಡಿ. ಅಂತೆಯೇ ಕೆಲವೊಮ್ಮೆ ನಿಮಗೆ ತಿಳಿಯದೆಯೇ ಲ್ಯಾಪ್ಟಾಪ್ನ ಬ್ಯಾಕ್ಗ್ರೌಂಡ್ನಲ್ಲಿ ಕೆಲ ಪ್ರೋಗ್ರಾಂಗಳು ಚಾಲನೆಯಲ್ಲಿ ಇರ್ತವೆ. ಇದರಿಂದ ಕೂಡ ಲ್ಯಾಪ್ಟಾಪ್ ನಿಧಾನವಾಗುತ್ತೆ. ಇದಕ್ಕಾಗಿ ನೀವು control plus shift plus escalator button ಅನ್ನ ಒಟ್ಟಿಗೆ ಒತ್ತುವ ಮೂಲಕ ಟಾಸ್ಕ್ ಮ್ಯಾನೇಜರ್ಗೆ ಹೋಗಿ ಅಲ್ಲಿ ಲಿಸ್ಟ್ ನೋಡುವ ಮೂಲಕ ಪರಿಶೀಲಿಸಬಹುದು. ಬ್ಯಾಕ್ಗ್ರೌಂಡ್ನಲ್ಲಿ ಯಾವ ಪ್ರೋಗ್ರಾಂಗಳು ಅನಗತ್ಯವಾಗಿ ಚಾಲನೆಯಲ್ಲಿವೆ ಅಂತ ನಿಮಗೆ ತಿಳಿಯುತ್ತೆ. ಬೇಡವಾದ ಪ್ರೋಗ್ರಾಂ ಮೇಲೆ ರೈಟ್ ಕ್ಲಿಕ್ ಮಾಡಿ ಮತ್ತು ನಂತರ ಎಂಡ್ ಟಾಸ್ಕ್ ಮೇಲೆ ಕ್ಲಿಕ್ ಮಾಡಿದರೆ ಕ್ಲೋಸ್ ಆಗುತ್ತೆ. ಇನ್ನು ಆಪರೇಟಿಂಗ್ ಸಿಸ್ಟಮ್ ಅನ್ನ ರೀ ಇನ್ಸ್ಟಾಲ್ ಮಾಡಿಕೊಂಡ್ರೆ ಲ್ಯಾಪ್ಟಾಪ್ ವೇಗವಾಗಿ ಕೆಲಸ ಮಾಡುತ್ತೆ. ಇದು ಸ್ವಲ್ಪ ಸಂಕೀರ್ಣವಾಗಿರೋದ್ರಿಂದ ನುರಿತವರ ಸಲಹೆಯನ್ನ ಪಡೆದುಕೊಳ್ಳಿ. ಫಾರ್ಮ್ಯಾಟ್ ಮಾಡಿ ನೂತನವಾಗಿ ಆಪರೇಟಿಂಗ್ ಸಿಸ್ಟಮ್ ಅನ್ನ ಹಾಕಿಕೊಂಡ್ರೆ ಕಂಪ್ಯೂಟರ್ ತಂತ್ರಾಂಶ ಹೊಚ್ಚ ಹೊಸದರಂತೆ ಆಗುತ್ತೆ. ಅಂತೆಯೇ ಯಾವುದೇ ಪ್ರೋಗ್ರಾಮನ್ನು ಇನ್ಸ್ಟಾಲ್ ಮಾಡಿಕೊಳ್ಳುವಾಗಲೇ ಅದರ ಅಗತ್ಯತೆ ಇದೆಯೇ ಅಂತ ಎರಡೆರಡು ಬಾರಿ ಯೋಚಿಸಿ. ನಿಮಗೆ ಎಲ್ಲ ಪ್ರೋಗ್ರಾಂಗಳು ಉಪಯೋಗಕ್ಕೆ ಬರಲಾರವು. ಹಾಗಾಗಿ ಉಪಯೋಗಕ್ಕೆ ಬರದಂತಹ ಪ್ರೋಗ್ರಾಂಗಳನ್ನು ಹುಡುಕಿ ಅವುಗಳನ್ನು ಮಾತ್ರ ಅನ್ಇನ್ಸ್ಟಾಲ್ ಮಾಡಿಬಿಡಿ. ಜೊತೆಗೆ ಕಾಲಕಾಲಕ್ಕೆ ಲಭ್ಯವಾಗುವ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿ, ಸೆಕ್ಯೂರಿಟಿ ಅಪ್ಡೇಟ್ಗಳನ್ನು ಮರೆಯದೇನೆ ಇನ್ಸ್ಟಾಲ್ ಮಾಡಿ.